ನಮಸ್ಕಾರ ಕರ್ನಾಟಕ. ಸೊ ಬೆಳಗ್ಗೆನೆ ನನ್ನ ಕೆಲಸ ಏನು ಬಂತಪ್ಪ ಅಂದರೆ, ಕುಂಬ್ಳೂರಿಂದ ಒಬ್ಬರು ಅಣ್ಣರು ಕಾಲ್ ಮಾಡಿದ್ರು, ಏರ್ಟೆಲಿಂದ jio ಪೋರ್ಟ್ ಮಾಡ್ರಿ ಅಂತಂದು. ಆ ಲೊಕೇಶನಿಗೆ ನಾನು ಬಂದಿದ್ದೀನಿ.
Two thousand years later.
ಕುಂಬ್ಳೂರ್ದು customer porting ಮಾಡಕ್ಕೆ ಹೋದಾಗೆ ಅವ್ರದ್ದು ಫೇಸ್ ಅಥೆಂಟಿಕೇಶನ್ ತೊಗೊತಿದ್ದಿಲ್ಲ, ಬಯೋಮೆಟ್ರಿಕ್ ಡಿವೈಸ್ನ ತಗೊಂಡು ಹೋಗ್ತಾ ಇದ್ದೆ. ಅದೇ ಸಮಯದಲ್ಲಿ ಅವರು ಕಸ್ಟಮರ್ ಕೂಡ ಬರ್ತಾ ಇದ್ರು ಮಲೆಬೆನ್ನೂರಿಗೆ. ಕಸ್ಟಮರ್ ಏರ್ಟೆಲಿಂದ ಸೊ ನಾನು ಜಿಯೋಗೆ ಪೋರ್ಟ್ ಮಾಡಿದೆ. ಅವ್ರ ಜೊತೆಗೆ ಇನ್ನೊಬ್ರು ಕಸ್ಟಮರ್ದು ಏರ್ಟೆಲಿಂದ ಜಿಯೋಗೆ ಪೋರ್ಟ್ ಮಾಡ್ರಿ ಅಂತಂದು ಹೇಳಿದ್ರು. ಏರ್ಟೆಲಿಂದ ಜಿಯೋಗೆ ನಾನು ಸಕ್ಸಸ್ಫುಲ್ ಆಗಿ ಪೋರ್ಟ್ ಮಾಡಿ ಕಸ್ಟಮರಿಗೆ ಕೊಡ್ತಾ ಇದ್ದೀನಿ.
Later.
ಸ್ನೇಹಿತರೆ, ಇವರೇ ಅವ್ರ ಕಸ್ಟಮರು. ಸೊ ನಾನು ಕುಂಬ್ಳೂರಿಗೆ ಹೋಗೋ ಟೈಮಲ್ಲಿ ಇವ್ರು ಕರೆದು, ಹಣ ಅಲ್ಲಿಗೆ ಹೋಗಿ ಹೋಗ್ತೀರಾ, ಸೊ ನಾವಿಲ್ಲೇ ಬಂದೀವಿ ಅಂತಂದು ಹೇಳಿದರು. ಬಯೋಮೆಟ್ರಿಕ್ ಇರ್ಲಿದ ಕಾರಣ ನಾನು ಹೋಗ್ತಾ ಇದ್ದೆ. ಸೊ ಅಣ್ಣ, ತುಂಬ thanks ಅಣ್ಣ ಹೇಳಿದ್ದಕ್ಕೆ. ಓಕೆ, ಧನ್ಯವಾದಗಳು. ಒಂದು ಮುಂದಿನ ಕೆಲಸ ಬಂದಿದ್ದು ಏರ್ಟೆಲಿಂದ ಜಿಯೋಗೆ ಪೋರ್ಟ್ ಮಾಡ್ರಿ ಅಂತಂದು ಇನ್ನೊಂದು ಕಸ್ಟಮರು ಮಲೆಬೆನ್ನೂರಲ್ಲಿ ಕಾಲ್ ಮಾಡಿತ್ತು. ಸೊ ಹಾಗಾಗಿ ಆ ಲೊಕೇಶನ್ಗೆ ಬಂದಿದ್ದೆ. ಸಕ್ಸಸ್ಫುಲಿ ಆಗಿ ಏರ್ಟೆಲಿಂದ ಜಿಯೋಗೆ ಪೋರ್ಟ್ ಮಾಡಿದ್ದೀನಿ ಈ ಕೆ ವೈ ಸಿ ಪ್ರೊಸೆಸ್ ಮೂಲಕ. ಸೊ ಈ ಕಸ್ಟಮರಿಗೆ ಆ ಸಿಮ್ನ ಕೊಡ್ತಾ ಇದ್ದೀನಿ.
Two thousand years later.
ಸ್ನೇಹಿತರೆ, ಆಂಜಿ ಅವರು ಕಳೆದೋಗಿರ್ತಕ್ಕ ಸಿಮ್ನ ಕೊಡ್ಬರ್ರಿ ಅಂತಂದು ಅಂಗಡಿ ಕರ್ಸಿದ್ರು. ಸೊ ಇವಾಗ ಈ ಕೆಲಸ ಮಾಡಕ್ಕೆ ಬಂದೀನಿ. ಅಂಜಿ, ಸಾಫ್ ಸಿಮ್ ಯಾರ್ದು ಕೊಡೋದು? ಅವ್ರದ್ದಾ?
A few moments later.
Stop ಮಾಡಿದ್ದೀನಿ, ಅವ್ರಿಗೆ ಕೊಡ್ತಾ ಇದ್ದೀನಿ. ತಗೊಳ್ರಣ್ಣ, ಟೂ ಅವರ್ ಬಿಟ್ಟು ಹಾಕ್ರಿ, ಎರಡು ತಾಸು ಬಿಟ್ಟು ಹಾಕ್ರಿ.